ನನ್ನ ಚಾನಲ್ ಯಾರು ಹೊಸೊಬ್ರು ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನಾನು bread pudding ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಸಕ್ಕರೆ, ಬ್ರೆಡ್ ಪುಡಿ, ಕಸ್ಟರ್ಡ್ ಪೌಡರ್ ಮತ್ತು ಹಾಲು. ಕಸ್ಟರ್ಡ್ ಪೌಡರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಗಂಟಿಲ್ದಂಗೆ ಕಲಿಸ್ಕೊತಾ ಇದ್ದೀವಿ. ಒಂದು ಬಟ್ಲಿಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಸಕ್ಕರೆ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿಯವರೆಗೂ ನಾವು ಮಿಕ್ಸ್ ಮಾಡ್ಕೊತೀವಿ. ಈಗ ಕ್ಯಾರಮಿಲ್ ರೆಡಿಯಾಗಿದೆ. ಅದನ್ನು ನಾವು ಒಂದು ಬಟ್ಲಿಗೆ ಬಗ್ಗಿಸ್ಕೊತಾ ಇದ್ದೀವಿ. ಈಗ ಸೆಟ್ ಆಗೋದಕ್ಕೆ ಬಿಡ್ತೀವಿ. ಒಂದು ಬಟ್ಲಲ್ಲಿ ಹಾಲು ಕಾಯ್ಸೋಕೆ ಇಕ್ಕಿದ್ದೀವಿ. ಅದಕ್ಕೆ ನಾವು ಸಕ್ಕರೆನ ಹಾಕ್ಕೊತಾ ಇದ್ದೀವಿ. ಕಸ್ಟರ್ಡ್ ಪೌಡರನ್ನ ಹಾಕ್ಕೊತಾ ಇದ್ದೀವಿ. ಈಗ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಅದು ಸ್ವಲ್ಪ ತಿಕ್ನೆಸ್ ಬರುತ್ತೆ. ತಿಕ್ನೆಸ್ ಬಂದಿದೆ. ಈಗ ತಿಕ್ನೆಸ್ ಬಂದಾದಮೇಲೆ ಈಗ ನಾವು ಬ್ರೆಡ್ ಪುಡಿನ ಹಾಕ್ಕೊತಾ ಇದ್ದೀವಿ. ಈಗ ಇನ್ನು ಇದು ತಿಕ್ನೆಸ್ ಆಗುತ್ತೆ. ಈಗ ತಿಕ್ನೆಸ್ ಆಗಿದೆ. ತಿಕ್ನೆಸ್ ಆದಮೇಲೆ ಈಗ ಒಂದು ಬಟ್ಲಲ್ಲಿ ಈಗ ಸೆಟ್ಟಾಗಿರೋ ಕ್ಯಾರಮೆಲ್ಗೆ ಬ್ರೆಡ್ ಪುಡ್ಡಿಂಗ್ನ ಹಾಕ್ಕೊತಾ ಇದ್ದೀವಿ. ಇದು ಕೂಲ್ ಆದಮೇಲೆ ಫ್ರಿಜ್ಜಲ್ಲಿ ಮೂರು ಅವರ್ ಸೆಟ್ ಆಗೋದಕ್ಕೆ ಬಿಡ್ತೀವಿ. ಈಗ bread pudding ರೆಡಿಯಾಗಿದೆ.